السلام عليكم ورحمة الله وبركاته. الحمد لله رب العالمين. اللهم صل على محمد وعلى آله وأصحابه أجمعين. أما بعد. ಆದರಣೀಯ ಸಹೋದರ ಸಹೋದರಿಯರೇ, ಸುಬ್ಹಾನಲ್ಲಾಹ್ ವಲ್ಹಮ್ದುಲಿಲ್ಲಾಹ್ ವಲಾ ಇಲಾಹ ಇಲ್ಲಲ್ಲಾಹ್ ವಲ್ಲಾಹು ಅಕ್ಬರ್ ಇದಾಗಿರುತ್ತದೆ ಅತಿ ಶ್ರೇಷ್ಠವಾದಂತಹ ಕಲಿಮ ಅಥವಾ ವಾಕ್ಯಗಳು. ಇದರ ಬಗ್ಗೆ ಒಂದು 10 ವಿಶೇಷತೆಯನ್ನು ಇನ್ಶಾ ಅಲ್ಲಾಹ್ 10 ನಿಮಿಷದಲ್ಲಿ ತಮ್ಮ ಮುಂದಿಡಲು ಬಯಸ್ತೇನೆ. ಸರ್ವಶಕ್ತನಾದ ಅಲ್ಲಾಹನು ನಮಗೆ ಯಾವಾಗಲೂ ಸದಾ ಅವನ ಧಿಕ್ರ್ ಶುಕ್ರ್ ಮಾಡಲಿಕ್ಕೆ ನಮಗೆ ಅಲ್ಲಾಹು ಅನುಗ್ರಹಿಸಲಿ. ಅಲ್ಲಾಹುಮ್ಮ ಅಇನ್ನ ಅಲಾ ಧಿಕ್ರಿಕ ವ ಶುಕ್ರಿಕ ವ ಹುಸ್ನಿ ಇಬಾದತಿಕ್. ಸಹೋದರ ಸಹೋದರರೇ, ಮೊತ್ತ ಮೊದಲನೇದಾಗಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಈ 4 ಕಲಿಮ ಅಥವಾ ಶಬ್ದಗಳನ್ನು, ಇದು ಬರೀ ಶಬ್ದವಲ್ಲ, ಇದರ ಶ್ರೇಷ್ಠತೆ ಏನೆಂಬುದನ್ನು ತಾವು ಈ ಹದೀಸ್ ಮುಖಾಂತರ ನಾವು ತಿಳಿಯಲು ಅರಿಯಲು ಪ್ರಯತ್ನಿಸೋಣ. ಸುಬ್ಹಾನಲ್ಲಾಹ್ ವಲ್ಹಮ್ದುಲಿಲ್ಲಾಹ್ ವಲಾ ಇಲಾಹ ಇಲ್ಲಲ್ಲಾಹು ಅಲ್ಲಾಹು ಅಕ್ಬರ್. ಅಲ್ಲಾಹನ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಅಹಬ್ಬುಲ್ ಕಲಾಮಿ ಇಲಲ್ಲಾಹಿ ಅರ್ಬಅ, ಅಲ್ಲಾಹನಿಗೆ ಅತಿ ಪ್ರಿಯಕರವಾದಂಥ 4 ಶಬ್ದಗಳು. ಅದು ಯಾವುದಂದರೆ ಸುಬ್ಹಾನಲ್ಲಾಹ್ ವಲ್ಹಮ್ದುಲಿಲ್ಲಾಹ್ ವಲಾ ಇಲಾಹ ಇಲ್ಲಲ್ಲಾಹು ಅಲ್ಲಾಹು ಅಕ್ಬರ್. ಇದು ಸುಮಾರ ಬಿನ್ ಜುಂದುಬ್ ಸಹೀಹ್ ಮುಸ್ಲಿಮ್ನಲ್ಲಿ ಬಂದಿರುವಂತಹ ಹದೀಸ್ ಆಗಿರುತ್ತದೆ. ಅಹಬ್ಬುಲ್ ಕಲಾಮ್ ಇಲಲ್ಲಾಹ್, ಅಲ್ಲಾಹನಿಗೆ ಅತ್ಯಂತ ಪ್ರಿಯಕರವಾದಂತಹ ಈ ಶಬ್ದಗಳು. ಎರಡನೇದಾಗಿ ಪ್ರೀತಿಯ ಸಹೋದರ ಸಹೋದರಿಗೆ, ಯಾವ ರೀತಿ ಅಂದರೆ ಅಹಬ್ಬ ಇಲಯ್ಯ ಮಿಮ್ಮ ತಲತ್ ಅಲೈಹಿ ಶಮ್ಸ್, ಸೂರ್ಯೋದಯವಾದ್ದರಿಂದ ಅಸ್ತಮಾನವಾಗುವ ತನಕ ಪ್ರತಿಯೊಂದು ವಸ್ತುಗಿಂತಲೂ ಅಲ್ಲಾಹನಿಗೆ ಅತ್ಯಂತ ಪ್ರಿಯಕರ ಹಾಗೂ ಅತ್ಯಂತ ಶ್ರೇಷ್ಠವಾದಂತಹ ಮಾತುಗಳು ಕಲಿಮ ಇದಾಗಿರುತ್ತದೆ ಸುಬ್ಹಾನಲ್ಲಾಹ್ ವಲ್ಹಮ್ದುಲಿಲ್ಲಾಹ್ ವಲಾ ಇಲಾಹ ಇಲ್ಲಲ್ಲಾಹ್. ಮೂರನೇದಾಗಿ ನನ್ನ ಸಹೋದರ ಸಹೋದರಿಯರೇ, ಅಫ್ದಲು ಕಲಾಮ್ ಬಅದಲ್ ಕುರ್ಆನ್ ಅರ್ಬಅ, ಪವಿತ್ರ ಕುರ್ಆನ್ನ ನಂತರ ಅತಿ ಶ್ರೇಷ್ಠವಾದಂತಹ 4 ಶಬ್ದಗಳು ಅದು ಸುಬ್ಹಾನಲ್ಲಾಹ್ ವಲ್ಹಮ್ದುಲಿಲ್ಲಾಹ್ ವಲಾ ಇಲಾಹ ಇಲ್ಲಲ್ಲಾಹು ಅಲ್ಲಾಹು ಅಕ್ಬರ್ ಆಗಿರುತ್ತದೆ. ಕಾರಣ ವಹುನ್ನ ಮಿನಲ್ ಕುರ್ಆನ್, ಈ 4 ಶಬ್ದಗಳು ಕುರ್ಆನ್ನಿಂದ ಆರಿಸಿದಂತಹ ಶಬ್ದಗಳಾಗಿರುತ್ತದೆ. ಸುಬ್ಹಾನಲ್ಲಾಹ್ ಸುಬ್ಹಾನಲ್ಲಾಹ್ ವಲ್ಹಮ್ದುಲಿಲ್ಲಾಹ್ ವಲಾ ಇಲಾಹ ಇಲ್ಲಲ್ಲಾಹು ಅಲ್ಲಾಹು ಅಕ್ಬರ್. ಇದು ಸುಮಾರ ಬಿನ್ ಜುಂದುಬ್ ರಹಿಮಹುಲ್ಲಾಹ್ ಸಹಿಯಲ್ ಮುಸ್ನದ್ ಅಹ್ಮದ್ನಲ್ಲಿರುವಂತಹ ಹದೀಸ್ ಆಗಿರುತ್ತದೆ. ಪ್ರೀತಿಯ ಸಹೋದರ ಸಹೋದರರೇ, ಇನ್ನು ನಾಲ್ಕನೇದಾಗಿ, ಮನ್ ಕಾಲ ಸುಬ್ಹಾನಲ್ಲಾಹ್ ವಲ್ಹಮ್ದುಲಿಲ್ಲಾಹ್ ವಲಾ ಇಲಾಹ ಇಲ್ಲಲ್ಲಾಹ್ ಅಲ್ಲಾಹು ಅಕ್ಬರ್, ಈ ರೀತಿ ಯಾರಾದರೂ ಹೇಳಿದರೆ ಅಲ್ಲಾಹನು ಅವನಿಗೆ ಯಗ್ರಸ್ ಲಕ್ ಅಥವಾ ಯಗ್ರಸ್ ಲಹು ಬಿಕುಲ್ಲಿ ವಾಹಿದತಿನ್ ಶಜರ ಫಿಲ್ ಜನ್ನ, ಪ್ರತಿಯೊಂದು ಸುಬ್ಹಾನಲ್ಲಾಹ್, ಪ್ರತಿಯೊಂದು ಅಲ್ಹಮ್ದುಲಿಲ್ಲಾಹ್, ಪ್ರತಿಯೊಂದು ಲಾ ಇಲಾಹ ಇಲ್ಲಲ್ಲಾಹ್, ಪ್ರತಿಯೊಂದು ಅಲ್ಲಾಹು ಅಕ್ಬರ್ಗೆ ಒಂದೊಂದು ವೃಕ್ಷವನ್ನು ನೆಡಲಾಗುವುದು, ಒಂದೊಂದು ಮರವನ್ನು ನೆಡಲಾಗುವುದು ಸ್ವರ್ಗದಲ್ಲಿ. ಯಾರಿಗೆ? ಸ್ವರ್ಗ ಹೋಗುವವರಿಗೆ. ಅಲ್ಲಾಹುಮ್ಮ ರ್ಜುಕ್ನ ಜನ್ನಾತಲ್ ಫಿರ್ದೌಸ್ ಅಲ್ ಅಲಾ. ಪ್ರತಿಯೊಂದು ಶಬ್ದಕ್ಕೆ ಒಂದೊಂದು ಸ್ವರ್ಗದಲ್ಲಿ ಮರವನ್ನು ನೆಡಲಾಗುವುದು. ಸುಬ್ಹಾನಲ್ಲಾಹ್. ಅದೇ ರೀತಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಐದನೇದಾಗಿ ಸುಬ್ಹಾನಲ್ಲಾಹ್ ವಲ್ಹಮ್ದುಲಿಲ್ಲಾಹ್ ತಮ್ಲಆನಿ ಅವು ತಮ್ಲഉಲ್ ಮಾ ಬೈನ ಸಮಾವಾತಿ ವಲ್ ಅರ್ದ್. ಸುಬ್ಹಾನಲ್ಲಾಹ್ ವಲ್ಹಮ್ದುಲಿಲ್ಲಾಹ್ ಎಂಬುದು ಈ ಎರಡು ಶಬ್ದಗಳು ಆಕಾಶ ಹಾಗೂ ಭೂಮಿ ಹಾಗೂ ಅದರ ಮಾ ಬೈನ ಹುಮಾ, ಅದರ ಮಧ್ಯದಲ್ಲಿರುವಂತಹ ಪ್ರತಿಯೊಂದು ವಸ್ತು, ಪ್ರತಿ ಪ್ರದೇಶವನ್ನು ತುಂಬುತ್ತದೆ ಇದು. ಅದೇ ರೀತಿ ವಲ್ಹಮ್ದುಲಿಲ್ಲಾಹ್ ತಮ್ಲഉಲ್ ಮೀಜಾನ್, ಅಲ್ಹಮ್ದುಲಿಲ್ಲಾಹ್ ಎಂಬುದು ತಮ್ಲഉಲ್ ಮೀಜಾನ್, ನಮ್ಮ ಸತ್ಕರ್ಮವನ್ನು ತೂಗುವಂತಹ ತಕ್ಕಡಿಯಲ್ಲಿ ಅತ್ಯಂತ ಭಾರವಾಗುವುದು ಯಾವುದು? ಅಲ್ಲಾಹು ಅಕ್ಬರ್, ಸುಬ್ಹಾನಲ್ಲಾಹ್ ವಲ್ಹಮ್ದುಲಿಲ್ಲಾಹ್ ವಲಾ ಇಲಾಹ ಇಲ್ಲಲ್ಲಾಹ್ ಅಲ್ಲಾಹು ಅಕ್ಬರ್. ಅಲ್ಹಮ್ದುಲಿಲ್ಲಾಹ್ ಎಂಬುದು ನಮ್ಮ ತಮ್ಲഉಲ್ ಮೀಜಾನ್, ನಮ್ಮ ಸತ್ಕರ್ಮವನ್ನು ತೂಗುವಂತಹ ತಕ್ಕಡಿಯಲ್ಲಿ ತುಂಬಿಸಿಬಿಡುತ್ತದೆ. ಸುಬ್ಹಾನಲ್ಲಾಹ್. ಇದು ಅಬು ಮಾಲಿಕ್ ಅಲ್ ಅಶ್ಹರಿ, ಅದೇ ರೀತಿ ಇದು ಅತ್-ತಿರ್ಮಿದಿ, ಅನ್-ನಸಾಯಿ, ಅದೇ ರೀತಿ ಮುಸ್ನದ್ ಅಹ್ಮದ್ನಲ್ಲಿರುವಂತಹ ಹದೀಸ್ ಆಗಿರುತ್ತದೆ. ಪ್ರೀತಿಯ ಸಹೋದರರೇ, ಆರನೇದಾಗಿ ಅಹಬ್ಬುಲ್ ಕಲಾಮಿ ಅರ್ಬಅ, ಸುಬ್ಹಾನಲ್ಲಾಹ್ ವಲ್ಹಮ್ದುಲಿಲ್ಲಾಹ್ ವಲಾ ಇಲಾಹ ಇಲ್ಲಲ್ಲಾಹ್ ಅಲ್ಲಾಹು ಅಕ್ಬರ್. ಅಲ್ಲಾಹನಿಗೆ ಅತ್ಯಂತ ಪ್ರಿಯಕರವಾದಂತಹ ಶಬ್ದ ಅಥವಾ ವಾಕ್ಯ ಅಥವಾ ವಚನ ಇದಾಗಿರುತ್ತದೆ. ಓರ್ವ ಗ್ರಾಮೀಣ, ಏಳನೇದಾಗಿ ಒಬ್ಬ ಗ್ರಾಮೀಣ ಅರಬಿ ಸಹೋದರ ಬಂದು ಪ್ರವಾದಿವರಿಯರಲ್ಲಿ ಕೇಳುತ್ತಾರೆ, ಪ್ರವಾದಿವರಿಯರೇ, ನನಗೆ ನೀವು ಅತ್ಯುತ್ತಮವಾದಂಥ ಕೆಲವು ಮಾತುಗಳನ್ನು ಕಲಿಸಿಕೊಡಿ ಎಂಬುದಾಗಿ. ಆಗ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಕೈಯನ್ನು ಹಿಡಿದುಕೊಂಡು ಹೇಳ್ತಾರೆ, ನೀವು ಯಾವಾಗಲೂ ಸುಬ್ಹಾನಲ್ಲಾಹ್ ವಲ್ಹಮ್ದುಲಿಲ್ಲಾಹ್ ವಲಾ ಇಲಾಹ ಇಲ್ಲಲ್ಲಾಹ್ ಎಂಬಂತಹ ಮಾತನ್ನು ಹೇಳುತ್ತಾ ಇರು. ಆ ವ್ಯಕ್ತಿಯು ಸಂತೋಷ ಪಡುತ್ತಾ ನಿರ್ಗಮಿಸುತ್ತಾರೆ. ತಕ್ಷಣವೇ ಅವರು ಹಿಂತಿರುಗಿ ಬರುತ್ತಾರೆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮುಗುಳು ನಗುತ್ತಾ ಅವರನ್ನು ಬೀಳ್ಕೊಡುತ್ತಾರೆ. ಮಗದೊಮ್ಮೆ ಆ ವ್ಯಕ್ತಿ ಕೇಳುತ್ತಾರೆ, ಪ್ರವಾದಿ ವರಿಯರೇ, ಸುಬ್ಹಾನಲ್ಲಾಹ್ ಅಲ್ಹಮ್ದುಲಿಲ್ಲಾಹ್ ವಲಾ ಇಲಾಹ ಇಲ್ಲಲ್ಲಾಹ್ ಅಲ್ಲಾಹು ಅಕ್ಬರ್, ಇದೆಲ್ಲ ಅಲ್ಲಾಹನ ಪ್ರಶಂಸೆ ಆಗಿರುತ್ತದೆ, ಇದರಲ್ಲಿ ನನಗೇನಿದೆ ಎಂಬುದಾಗಿ.
ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮುಗುಳು ನಗುತ್ತಾ ಮತ್ತೆ ಅವರಿಗೆ ಉತ್ತರಿಸುತ್ತಾರೆ, ನೀವು ಪ್ರತಿ ಸಂದರ್ಭದಲ್ಲಿ ಸುಬ್ಹಾನಲ್ಲಾಹ್ ಹೇಳುವಾಗ ಸದಕ್ತ, ಅಲ್ಲಾಹ್ ಹೇಳುತ್ತಾನೆ ನೀ ಸತ್ಯವನ್ನು ನುಡಿದೆ. ಅಲ್ಹಮ್ದುಲಿಲ್ಲಾಹ್ ನೀ ಹೇಳುವಾಗ ಅಲ್ಲಾಹ್ ಹೇಳ್ತಾನೆ ಸದಕ್ತ, ನೀ ಸತ್ಯವನ್ನು ನುಡಿದೆ. ವಲಾ ಇಲಾಹ ಇಲ್ಲಲ್ಲಾಹ್, ಅಲ್ಲಾಹನಲ್ಲದೆ ಆರಾಧನೆಗೆ ಬೇರೆ ಯಾರೂ ಅರ್ಹರಿಲ್ಲ ಎಂಬಂಥ ಮಾತು ಹೇಳಿದ ಕೂಡಲೇ ಸದಕ್ತ, ನೀವು ಸತ್ಯವನ್ನೇ ನುಡಿದೆ. ಅಲ್ಲಾಹು ಅಕ್ಬರ್, ಅಲ್ಲಾಹನ ಅತಿ ಶ್ರೇಷ್ಠ ಎಂಬಂತಹ ಮಾತು ಹೇಳುವಾಗ ಅಲ್ಲಾಹ್ ಹೇಳುತ್ತಾನೆ ನೀನು ಸದಕ್ತ, ನೀನು ಸತ್ಯವನ್ನೇ ನುಡಿದೆ. ಅದರ ಜೊತೆಯಲ್ಲಿ ನೀನು ಅಸ್ತಗಫಿರುಲ್ಲಾಹ್ ಅಲ್ಲಾಹು ಮಗ್ಫಿರ್ಲಿ ಅಂತ ಹೇಳಿಬಿಡು, ಅಸ್ತಗಫಿರುಲ್ಲಾಹ್ ಅಥವಾ ಅಲ್ಲಾಹು ಮಗ್ಫಿರ್ಲಿ ಅಂತ ಹೇಳಿಬಿಡು. ಆಗ ಅಲ್ಲಾಹನು ಆಗಲೇ ಅದಕ್ಕೂ ಕೂಡ ಉತ್ತರಿಸುತ್ತಾನೆ, ನಾನು ನಿಮಗೆ ಕ್ಷಮಿಸಿದ್ದೇನೆಂಬುದಾಗಿ. ಕದ್ ಫಅಲ್ತು, ನಾನು ಕ್ಷಮಿಸಿದ್ದೇನೆಂಬಂತಹ ಆ ಆನ್ the spot ನಮಗೆ ಅಲ್ಲಾಹನು ಉತ್ತರಿಸುತ್ತಾನೆ. ಆದ್ದರಿಂದ ಸುಬ್ಹಾನಲ್ಲಾಹ್ ಅಲ್ಹಮ್ದುಲಿಲ್ಲಾಹ್ ವಲಾ ಇಲಾಹ ಇಲ್ಲಲ್ಲಾಹು ಅಲ್ಲಾಹು ಅಕ್ಬರ್. ಏಳನೇದಾಗಿ ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಅಲ್ಲಾಹನ ರಸೂಲ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು, ಖುದು ಜುನ್ನತಕುಂ, ಖುದು ಜುನ್ನತಕುಂ. ಜುನ್ನ ಅಂದರೆ ಗುರಾಣಿ ಹೇಳ್ತಾರೆ, ಪ್ರೊಟೆಕ್ಷನ್. ನೀವು ಸಂರಕ್ಷಣೆ ಹೊಂದಿರಿ ಅಥವಾ ನೀವು ತಮ್ಮನ್ನು ಕಾಪಾಡಿಕೊಳ್ಳಿರಿ. ಆಗ ಸಹಚರರು ಕೇಳಿದರು, ಯಾ ರಸೂಲಲ್ಲಾಹ್, ಯಾರು ಶತ್ರು ಕಾಣ್ತಾ ಇಲ್ಲ ನಮಗೆ? ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳ್ತಾರೆ, ನರಕಾಗ್ನಿಯಿಂದ ರಕ್ಷಿಸಿಕೊಳ್ಳಿರಿ. ನರಕಾಗ್ನಿಯಿಂದ ಈ ನಾಲ್ಕು ಮಾತುಗಳ ಮುಖಾಂತರ ನೀವು ರಕ್ಷಿಸಿಕೊಳ್ಳಿರಿ ಎಂಬುದಾಗಿ ಅವರಿಗೆ ತಿಳಿಸ್ತಾರೆ. ಆಗ ಪ್ರವಾದಿವರ್ಯರು ಕಲಿಸಿಕೊಡ್ತಾರೆ, ತಾವು ಯಾವಾಗಲೂ ಸುಬ್ಹಾನಲ್ಲಾಹ್ ಅಲ್ಹಮ್ದುಲಿಲ್ಲಾಹ್ ವಲಾ ಇಲಾಹ ಇಲ್ಲಲ್ಲಾಹು ಅಲ್ಲಾಹು ಅಕ್ಬರ್ ಹೇಳುತ್ತಾ ಇರಿ. ಈ ಮಾತು ಅಲ್ಲಾಹನಿಗೆ ಅತ್ಯಂತ ಪ್ರಿಯಕರವಾಗಿರುತ್ತದೆ. ಅದೇ ರೀತಿ ಫಇನ್ನಹುನ್ನ ಯತೀನ ಯೌಮಲ್ ಕಿಯಾಮ ಮುಕದ್ದಮಾತ್, ನಾಳೆ ಪರಲೋಕದಲ್ಲಿ ನಿಮ್ಮನ್ನು ಸಂರಕ್ಷಣೆ ಮಾಡುತ್ತದೆ ಈ ಕಲಿಮಾತ್ ನಿಮ್ಮ ಮುಂದಿನಿಂದ. ಅದೇ ರೀತಿ ಮುಕದ್ದಮಾತ್ ಮುಅಖಿರಾತ್ ವಮುನಜ್ಜಿಯಾತ್ ವಹುನ್ನ ಬಾಕಿಯಾತು ಸಾಲಿಹಾತ್, ನಿಮ್ಮ ಎದುರು ಕಡೆಯಿಂದ, ಹಿಂದುಗಡೆಯಿಂದ, ಬಲಬದಿಯಿಂದ, ಎಡಗಡೆಯಿಂದ ನಿಮ್ಮ ಸಂರಕ್ಷಣೆ ಮಾಡ್ತಾರೆ. ನರಕಾಗ್ನಿಯಿಂದ ಸಂರಕ್ಷಣೆ ಮಾಡುತ್ತಾರೆ. ನರಕಾಗ್ನಿ ಸಂರಕ್ಷಣೆ ಹೊಂದಿದರೆ ಫಮನ್ ಜುಹ್ಜಿ ಅನಿನ್ನಾರ್ ಉದ್ಖಲಲ್ ಜನ್ನ, ನರಕಾಗ್ನಿಯಿಂದ ಅವನು ಸಂರಕ್ಷಣೆ ದೊರೆತರೆ ಅವನ ಸ್ಥಾನವು ಸ್ವರ್ಗವಾಗಿರುತ್ತದೆ. ಆದ್ದರಿಂದ ಯಾವಾಗಲೂ ಹೇಳ್ತಾರೆ ಈ ಮಾತನ್ನು, ವಲ್ ಬಾಕಿಯಾತು ಸಾಲಿಹಾತ್, ಯಾವ ರೀತಿ ನಿಮ್ಮ ಸಂರಕ್ಷಣೆ ಮಾಡುತ್ತದೋ ಅದೇ ರೀತಿ ನಿಮ್ಮ ಸತ್ಕರ್ಮದಲ್ಲಿ ಕೊನೆಯ ತನಕವೂ ನಿಮ್ಮ ಜೊತೆ ಇರುವಂತಹ ಸತ್ಕರ್ಮವು ಇದೇ ಆಗಿರುತ್ತದೆ. ಮರಣ ನಂತರ ವಲ್ ಬಾಕಿಯಾತು ಸಾಲಿಹಾತ್. ಸುಬ್ಹಾನಲ್ಲಾಹ್ ವಲ್ಹಮ್ದುಲಿಲ್ಲಾಹ್ ವಲಾ ಇಲಾಹ ಇಲ್ಲಲ್ಲಾಹು ಅಲ್ಲಾಹು ಅಕ್ಬರ್. ನನ್ನ ಸಹೋದರ ಸಹೋದರಿಯರೇ, ಇದು ಕೂಡ ಅಬು ಹುರೈರಾ ರದಿಯಲ್ಲಾಹು ಅನ್ಹು ಹೇಳಿದಂತಹ ಹದೀಸ್ ಆಗಿರುತ್ತದೆ. ಇಬ್ನ್ ಹಜರ್ ಅಸ್ಕಲಾನಿ, ಅದೇ ರೀತಿ ಶೇಖ್ ಅಲ್ಬಾನಿ, ಅದೇ ರೀತಿ ಅನ್ನಸಾಯಿಯಲ್ಲಿರುವಂತಹ ಹದೀಸ್ ಆಗಿರುತ್ತದೆ.
ನನ್ನ ಪ್ರೀತಿಯ ಅಕ್ಕ ತಂಗಿಯರು, ಅದೆಷ್ಟೋ ಸಮಯ ನಾವು ನಮ್ಮ ಅನಗತ್ಯವಾದಂತಹ ಕೆಲಸ ಕಾರ್ಯಗಳಲ್ಲಿ ನಾವು ವೇಸ್ಟ್ ಮಾಡುತ್ತಾ ಇದ್ದೇವೆ. ಆ ಸಮಯದಲ್ಲಿ ಸುಬ್ಹಾನಲ್ಲಾಹ್ ಅಲ್ಹಮ್ದುಲಿಲ್ಲಾಹ್ ವಲಾ ಇಲಾಹ ಇಲ್ಲಲ್ಲಾಹ್ ಅಲ್ಲಾಹು ಅಕ್ಬರ್ ಈ ರೀತಿಯ ತಸ್ಬೀಹಲ್ಲಿ ತಮ್ಮನ್ನು ಬ್ಯುಸಿ ಇಡುವಂಥದ್ದು ನಮಗೆ ಇಹದಲ್ಲಿಯೂ ಪರದಲ್ಲಿಯೂ ನಮಗೆ ಪ್ರಯೋಜನ ಬರುವಂತಹ ಸತ್ಕರ್ಮವಾಗಿರುತ್ತದೆ. ಅದೇ ರೀತಿ ಎಂಟನೇದಾಗಿ, ಇನ್ನ ಬಿಕುಲ್ಲಿ ತಸ್ಬೀಹಿನ್ ಸದಕ ವಕುಲ್ಲಿ ತಕ್ಬೀರಿನ್ ಸದಕ. ಪ್ರವಾದಿಯವರಲ್ಲಿ ಕೆಲವು ಗರೀಬ್ ಬಡವರಾದಂತಹ ಸಹಾಬಿಗಳು ಅವರ ಸಹಚರರು ಬಂದು ಹೇಳುತ್ತಾರೆ, ಪ್ರವಾದಿವರ್ಯರೇ, ಶ್ರೀಮಂತರು ತಮ್ಮ ಸಂಪತ್ತನ್ನು ಅವರು ಸದಕ ಮಾಡುತ್ತಾರೆ, ದಾನ ಧರ್ಮ ಮಾಡುತ್ತಾರೆ, ಅಲ್ಲಾಹನ ಧರ್ಮಕ್ಕಾಗಿ ಉಪಯೋಗಿಸ್ತಾರೆ, ಅದರ ಮುಖಾಂತರ ಅವರು ತುಂಬ ಪುಣ್ಯವನ್ನು ಪಡೆಯುತ್ತಾರೆ. ನಾವಾದರೂ ಬಡವರು, ನಮ್ಮಲ್ಲಿ ಅದಕ್ಕೆ ಬೇಕಾಗಿರುವಂತಹ ಸದಕ ಮಾಡುವಂತಹ ಸಾಮರ್ಥ್ಯ ನಮ್ಮಲ್ಲಿಲ್ಲ. ಆಗ ಕೊಟ್ಟ ಉತ್ತರವಾಗಿದ್ದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು, ಇನ್ನ ಬಿಕುಲ್ಲಿ ತಸ್ಬೀಹಿನ್ ಸದಕ, ನೀವು ಸುಬಹಾನ ಹೇಳುವುದು ಸದಕವಾಗಿರುತ್ತದೆ. ಒಕುಲ್ಲಿ ತಕ್ಬೀರಿನ್ ಸದಕ, ಅಲ್ಲಾಹು ಅಕ್ಬರ್ ಅಂತ ಸದಕವಾಗಿರುತ್ತದೆ. ಅದೇ ರೀತಿ ಲಾ ಇಲಾಹ ಇಲ್ಲಲ್ಲಾಹ್, ಅಲ್ಲಾಹನಲ್ಲದೆ ಆರಾಧನೆಗೆ ಬೇರೆ ಯಾರು ಅರ್ಹರಿಲ್ಲ ಅನ್ನುವಂಥದ್ದು ಸದಕವಾಗಿರುತ್ತದೆ. ಅದೇ ರೀತಿ ಅಲ್ಲಾಹು ಅಕ್ಬರ್ ಕೂಡ ಸದಕವಾಗಿರುತ್ತದೆ. ಪ್ರತಿ ಸಂದರ್ಭದಲ್ಲಿ ನಾವು ಈ ತಸ್ಬೀಹ್ ಹೇಳುವಾಗ ನಮಗೆ ಸದಕ ಬರೆಯಲ್ಪಡುತ್ತದೆ. ಇನ್ನೊಂದು ಒಂಬತ್ತನೇದಾಗಿ ನನ್ನ ಸಹೋದರ ಸಹೋದರಿಯರೇ, ವಿಶೇಷವಾದಂತಹ ಒಂದು ಮಾಹಿತಿ ಅಂದರೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಹೇಳಿದಂತಹ ಹದೀಸ್ನಿಂದ ಇಬ್ನ್ ತೈಮಿಯಾ ರಹಿಮಹುಲ್ಲಾ, ಅದೇ ರೀತಿ ಇತ್ತೀಚೆಗಿನ ಪ್ರಸಿದ್ಧ ಆಲಿಮ್ ಶೇಖ್ ಮೊಹಮ್ಮದ್ ಸಾಲೆ ಅಲ್ ಮುನಜ್ಜಿದ್ ರಹಿಮಹುಲ್ಲಾ ಹಫದಹುಲ್ಲಾ, ಇವುಗಳು ಕೂಡ ದಮಾಮಲ್ಲಿರುವಂತಹ ಅವರು ಮಹಾಪಂಡಿತರಾಗಿದ್ದಾರೆ. ಅವರಿಬ್ಬರು ತಹಕೀಕ್ ಅಥವಾ ಸಂಶೋಧನೆ ಮಾಡಿ ಹೇಳಿದಂಥ ಮಾತಾಗಿರುತ್ತದೆ. ಇನ್ನ ದಿಕ್ರಲ್ಲಾಹ್ ಯುಕವ್ವಿಲ್ ಜಸದ್ ವಲೈಸಲ್ ಕಲ್ಬ್ ಫಕತ್. ತಸ್ಬೀ ದಿಕ್ರ್ ಎಂಬುವಂಥದ್ದು ಅದು ಕಲ್ಬ್, ನಮ್ಮ ಹೃದಯಕ್ಕಿರುವಂತಹ ಗುರಾಕ್ ಹೇಳ್ತೇವೆ, ಅಂದರೆ ಆಹಾರವಲ್ಲ. ನಮ್ಮ ಹೃದಯವನ್ನು ಸ್ಟ್ರಾಂಗ್ ಅಥವಾ ಶಕ್ತಿವರ್ಧಕ ಮಾಡುವಂಥದ್ದು ಮಾತ್ರವಲ್ಲ, ಅಲ್ಲ ಜಸದ್ ನಮ್ಮ ಶರೀರವನ್ನು ಕೂಡ ಶಕ್ತಿವರ್ಧಕವನ್ನಾಗಿ ಮಾಡುತ್ತದೆ ಅಲ್ಲಾಹರ ದಿಕ್ರ್. ಅದಕ್ಕೆ ಅವರು ಕೊಟ್ಟಂತಹ ದಲೀಲ್ ಅಥವಾ ಪ್ರೂಫ್ ಆಗಿರುತ್ತದೆ. ಫಾತಿಮಾ ರಲಿಯಲ್ಲಾಹು ಅನ್ಹಾ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಬಂದು ಕೇಳುತ್ತಾರೆ, ಪ್ರೀತಿಯ ತಂದೆಯವರಲ್ಲಿ ನನಗೆ ಕೆಲಸ ಮಾಡಿ ತುಂಬ ಕಷ್ಟವಾಗುತ್ತಾ ಇದೆ, ಕೈಯಲ್ಲಿ ಎಲ್ಲ ನನಗೆ ತುಂಬ ನೋವಾಗ್ತಾ ಇದೆ, ನನಗಾಗಿ ಒಬ್ಬ ಸೇವಕನನ್ನು ಕೊಡಿ ಎಂಬುದಾಗಿ. ಆ ಸಂದರ್ಭದಲ್ಲಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ತಾನು ಮಲಗುವ ಮುಂಚೆ ಸುಬ್ಹಾನಲ್ಲಾಹ್ ವಲ್ಹಮ್ದುಲಿಲ್ಲಾಹ್ ವಲಾ ಇಲಾಹ ಇಲ್ಲಲ್ಲಾಹು ಅಲ್ಲಾಹು ಅಕ್ಬರ್ ಈ ಮೂರು ಕಲಿಮವನ್ನು ಸುಬ್ಹಾನಲ್ಲಾಹ್ ಅಲ್ಹಮ್ದುಲಿಲ್ಲಾಹ್ ಅಲ್ಲಾಹು ಅಕ್ಬರನ್ನು ನೀವು 30 30 ಬಾರಿ, ಕೊನೆಯದ್ದನ್ನು 34 ಬಾರಿ ನೀನು ಹೇಳು, ನಂತರ ನಿನಗೆ ಶಾರೀರಿಕವಾಗಿ ಶಕ್ತಿ ದೊರೆಯುತ್ತದೆ. ಫಾತಿಮಾ ರಲಿಯಲ್ಲಾಹು ಅನ್ಹಾ ಸ್ವತಃ ಹೇಳಿದಂತಹ ಹದೀಸ್ ಆಗಿರುತ್ತದೆ. ಪ್ರೀತಿಯ ಸಹೋದರ ಸಹೋದರಿಯರೇ, ಕೊನೆಯದಾಗಿ ಸುಬ್ಹಾನಲ್ಲಾಹ್ ನಾವು ತಿಳಿದಿರಬೇಕಾದ ವಿಷಯ ಅಂದರೆ ಸುಬ್ಹಾನಲ್ಲಾಹ್ ಅಲ್ಲಾಹನು ಅತ್ಯಂತ ಪಾವನನು.
ಅಲ್ಹಮ್ದುಲಿಲ್ಲಾ, ಎಲ್ಲ ಸರ್ವ ಸ್ತುತಿ ಸ್ತೋತ್ರಗಳು ಅಲ್ಲಾಹನಿಗೆ ಮಾತ್ರ ಮೀಸಲು. ಲಾ ಇಲಾಹ ಇಲ್ಲಲ್ಲಾಹ್, ಅಲ್ಲಾಹನಲ್ಲದೆ ಆರಾಧನೆಗೆ ಬ್ಯಾರ ಯಾರೂ ಅರ್ಹರಿಲ್ಲ. ಅಲ್ಲಾಹು ಅಕ್ಬರ್, ಅಲ್ಲಾಹನು ಅತಿ ಶ್ರೇಷ್ಠನಾಗಿರುತ್ತಾನೆ. ಆದ್ದರಿಂದ ನನ್ನ ಸಹೋದರ ಸಹೋದರರ, ಕೊನೆಯದಾಗಿ ದುಲ್ಹಿಜ್ಜ ತಿಂಗಳ 1ರಿಂದ 13ರವರೆಗೆ ಹೇಳುವಂಥ ದಿಕ್ರ ದುಆಗಳಲ್ಲಿ ಅತಿ ಶ್ರೇಷ್ಠವಾದಂಥ ದಿಕ್ರ ದುಆ ಇದು ಎಂಬುದಾಗಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ತಿಳಿಸಿಕೊಟ್ಟರು. ಅಂದರೆ ಅಹಬ್ಬುಲ್ ಅಮಾಲ್, ಅಲ್ಲಾಹನಿಗೆ ಅತ್ಯಂತ ಪ್ರಿಯಕರವಾದಂಥ ಸತ್ಕರ್ಮವೆಂದರೆ ಅದು ದುಲ್ಹಿಜ್ಜ 1ರಿಂದ 10, 10ರಿಂದ 11, 12, 13 ಈ ದಿವಸಗಳಲ್ಲಿ ತಕ್ಬೀರ್ನ ಜೊತೆಯಲ್ಲಿ ಸುಬ್ಹಾನಲ್ಲಾಹ್ ವಲ್ಹಮ್ದುಲಿಲ್ಲಾಹ್ ವಲಾ ಇಲಾಹ ಇಲ್ಲಲ್ಲಾಹ್ ಎಂಬುದನ್ನು ಕೂಡ ಅಧಿಕವಾಗಿ ಪಠಿಸಲು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕಲಿಸಿಕೊಟ್ಟರು. ಅಲ್ಲಾಹನು ನಮಗೆ ಸದಾ ನಮ್ಮ ಎಲ್ಲ ವ್ಯವಹಾರಗಳಲ್ಲಿಯೂ ಎಲ್ಲ ದುಃಖ ಸುಖಗಳಲ್ಲಿಯೂ ಅಲ್ಲಾಹನ ಸ್ಮರಣೆಯನ್ನು ಮಾಡಲು ಅಲ್ಲಾಹ್ ಅನುಗ್ರಹಿಸಲಿ. ಅದಕ್ಕಾಗಿ ಕಲಿಸಿಕೊಟ್ಟ ದುಆಗಿರ್ತದೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು, ಅಲ್ಲಾಹುಮ್ಮ ಐನ್ನಿ ಅಲಾ ದಿಕ್ರಿಕ ವ ಶುಕ್ರಿಕ ವ ಹುಸ್ನಿ ಇಬಾದತಿಕ್, ಅಲ್ಲಾಹುಮ್ಮ ಐನ್ನಿ ಅಲಾ ದಿಕ್ರಿಕ ವ ಶುಕ್ರಿಕ ವ ಹುಸ್ನಿ ಇಬಾದತಿಕ್. ಯಾ ಅಲ್ಲಾಹ್, ನಮಗೆ ಸದಾ ನಿನ್ನ ಸ್ಮರಣೆಯನ್ನು ನನ್ನ ಸ್ಮರಿಸಲು ಹಾಗೂ ನೀನು ಕೊಟ್ಟಂತಹ ಅನುಗ್ರಹಗಳಿಗೆ ಶುಕ್ರು ಹೇಳಲು ಅಲ್ಲಾಹನು ನಮಗೆ ಅನುಗ್ರಹಿಸು ಎಂಬಂತಹ ಆ ಪ್ರಾರ್ಥನೆ. ಅಲ್ಲಾಹುಮ್ಮ ಐನಿ ಅಲಾ ದಿಕ್ರಿಕ ವ ಶುಕ್ರಿಕ ವ ಹುಸ್ನಿ ಇಬಾದತಿಕ್. ಅಲ್ಲಾಹುಮ್ಮ ಸಲ್ಲಿ ವಸಲ್ಲಿಮ್ ಮುಬಾರಿಕ್ ಅಲಾ ನಬಿಯಿನಾ ಮುಹಮ್ಮದಿನ್ ವ ಅಲಾ ಆಲಿಹಿ ವ ಅಸ್ಹಾಬಿ ಅಜ್ಮೈನ್. ವ ಆಖಿರು ದವಾನ ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ಸುಬ್ಹಾನಕ ಅಲ್ಲಾಹುಮ್ಮ ಬಿಹಮ್ದಿಕ ಅಶ್ಹದು ಅನ್ ಲಾ ಇಲಾಹ ಇಲ್ಲಾ ಅಂತ ಅಸ್ತಗ್ಫಿರುಕ ವ ಅತೂಬು ಇಲೈಕ್.
الله.